ನಮ್ಮ ತಂದೆಯವರ ಮರಣ ಆದ ನಂತರ ನಮಗೆ ತೀವ್ರ ತೊಂದರೆಯಾಯಿತು. ಹಾಗಾಗಿ ಆ ತೊಂದರೆ ಗ್ರಾಮದ ಜನರಿಗೆ ಆಗಬಾರದು ಎಂಬ ಉದ್ದೇಶದಿಂದ ಈ ಶವವಾಹಿನಿ ನೀಡಿದ್ದೇನೆ ಎಂದು ರೈತ ಅನಿಲ್ ಕೆಂಗಾಳೆ ಹೇಳಿದರು. ಕೊರೋನಾ ಸಂದರ್ಭದಲ್ಲಿ ನಮ್ಮ ತಂದೆಯವರು ನಿಧನರಾದರು. ಹಾಗಾಗಿ ಆ ಸಂದರ್ಭದಲ್ಲಿ ಯಾರಿಗೂ ನಾವು ಬರಬೇಡಿ ಎಂದು ನಾವಷ್ಟೇ ಅಂತ್ಯಕ್ರಿಯೆ ಮಾಡಿದ್ದೆವು. ಆ ಸಂದರ್ಭದಲ್ಲಿ ಆದ ತೊಂದರೆ ನಮಗೆಲ್ಲ ಗೊತ್ತಿದೆ ಮತ್ತು ನಮ್ಮ ಗ್ರಾಮದಲ್ಲಿ ಇಂತಹ ಸಂದರ್ಭ ಬಂದರೆ ವಾಹನದಲ್ಲಿ ಒಯ್ಯಲು ಅನುಕೂಲವಾಗುತ್ತದೆ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂದರು. ಮನುಷ್ಯ ಆದ ಮೇಲೆ ಏನಾದರೂ ಒಂದು ನೆನಪು ಉಳಿಯುವ ಹಾಗೆ ಮಾಡಬೇಕು ಎಂಬುದು ನನ್ನದಾಗಿತ್ತು. ಹಾಗಾಗಿ ನಮ್ಮ ಕುಟುಂಬಸ್ಥರು ಶವವಾಹಿನಿ ನೀಡುತ್ತೇನೆ ಎಂದಾಗ ಸಹಕಾರ ನೀಡಿದ್ದಾರೆ. ಯಾವುದು ವೈಮನಸ್ಸಿನಲ್ಲಿ ಗ್ರಾಮಕ್ಕೆ ಅನುಕೂಲವಾಗುತ್ತದೆಯೋ ಎಂದಾಗ ಯಾರೂ ವಿರೋಧ ಮಾಡಿಲ್ಲ. ಗ್ರಾಮ ಪಂಚಾಯಿತಿ ಅವರು ನನಗೆ ಸಹಕಾರ ನೀಡಿದ್ದಾರೆ. ಲೋಕಾರ್ಪಣೆಗೊಂಡಿದ್ದು ಸಂತಸವಾಗಿದೆ, ರೈತ ಅನಿಲ್ ಕೆಂಗಾಳೆ ಹೇಳಿದರು.
ಇದನ್ನು ಮಾಡಬೇಕು, ನಾನು ಜಾಗ ಪರ್ಚೇಸ್ ಮಾಡಬೇಕು, ಒಂದು ಜರ ಅದು ಹ್ಯಾಂಗೆ ಸೆಟ್ ಮಾಡಬೇಕು, ಈ ರೀತಿ ನನ್ನ ತಲೆಯಾಗ ಭಾಳ ದಿವಸ ಐತಿ.
ಹಾಂ.
1 ಎಕರೆ ಜಾಗ ತೊಗೋಬೇಕು ಮತ್ತು ಅದು ಮಾಡ್ಬೇಕಂತೇಳಿ ಭಾಳ ತಲೆಯಾಗಿತ್ತು. ಆಯ್ತು, ಅದೇ ಇದ್ರಾಗ ನನಗೆ ಪಂಚಾಯತ್ಯಾರು ಕರ್ಸಿದ್ರು. ಪಂಚಾಯತ್ಯಾರು ಕರ್ಸೋದ್ ಕೈಲಿ ಹಿಂಗೆ ಶವವಾಹಿನಿ ಕೊಡ್ತೀರೇನ ಅನ್ನೋದ್ ಕೈಲಿ ಒಂದು ಮಾತಿಗೆ ಹ್ಞೂ ಅಂದೆ.
ಹಾಂ, ನೀವೊಬ್ರು ರೈತರು ರೀ.
ಅದು ನಮ್ದು ಅದು ತಲೆಯಾಗ ಐತ್ರಿ ಮೊದ್ಲು.
ಹಾಂ ಹಾಂ, ಅದಲ್ರಿ, ನೀವೊಬ್ರು ರೈತರು.
ಹಾಂ ರೀ.
ಒಮ್ಮೆ ಇಷ್ಟು ಅಮೌಂಟ್ ಹಾಕಾಕ ಹಿಂದೆ ಮುಂದೆ ಮನ್ಯಾಗೆಲ್ಲ ಏನು ಕೇಳಿರಲಿಲ್ಲ?
ಏ ಇಲ್ರಿ, ಇಲ್ಲ ಇಲ್ಲ, ಅದು ಮನ್ಯಾಗ ಯಾರು ಯಾರನ್ನೂ ಕೇಳಲಿಲ್ಲರಲ್ಲ.
ಹಾಂ, ಯಾಕದ ಮನಸ್ಸು ಬತ್ತಂತ್ರಿ?
ಒಟ್ಟು ಇದು ಭಾಳ ದಿವಸ ತಲೆಯಾಗ ಇತ್ರಿ ನನಗೆ, ಮಾಡಬೇಕು ಮಾಡ್ಬೇಕು ಏನ್ರ ಒಂದು ಸ್ವಲ್ಪ ಅಂತ ಹೇಳಿ.
ಹಾಂ, ಈಗ ರೀ.
ಆಯ್ತು, ನಮ್ಮ ಅಪ್ಪಗಳು ಕೊರೋನಾದಾಗ ತೀರ್ಕೊಂಡ್ರಿ.
ಹಾಂ,
ಇಂಥದ್ದು ಎಲ್ಲರೂ ಬರಾಕ್ ನಡೆಯಂಗಿಲ್ಲರಲ್ಲ ಯಾರು. ಹಿಂಗಾಗಿ ಒಟ್ಟ ಯಾರನ್ನೂ ಹತ್ಯಾಕ ಒಟ್ಟ ಕರ್ಕೊಲಿಲ್ರಿ ನಾವು. ಸಂಸ್ಕಾರ ಮಾಡ್ಬೇಕಾದ್ರೆ ಯಾರನ್ನೂ ಒಟ್ಟ ಹತ್ಯಾಕ ಬರಬೇಡ್ರಿ, ಒಟ್ಟ ಯಾರು ಬರಬೇಡ್ರಿ, ನಾವು ನಮ್ಮ ನಾವು ಮಾಡ್ತೇವೆ ಅಂತೇಳಿ ಇದನ್ನ ಭಾಳ ಈ ಥರ ಕ್ರಿಟಿಕಲ್ ಕಂಡೀಷನ್ದಾಗ ಸಿಕ್ಕರ್ರಿ ಅವ್ರ. ಅವಾಗ ಒಂದು ಸ್ವಲ್ಪ ಇದನ್ನ ಐತ್ರಿ ಎಂಟು.
ಅವಾಗ ಗಾಡಿ ಸಮಸ್ಯೆ ಆಯ್ತು ಈಗ ನೀವು ಗಾಡಿ ಸಾರ್ವಜನಿಕ.
ಹಾಂ, ಇಂಥದ್ದು ಎಲ್ಲರಿಗೂ ಈ ರೀತಿ ಸಮಸ್ಯೆ ಬರಬಾರ್ದು ಅಂತೇಳಿ ಒಂದು ಜರ ತಲೆಯಾಗ ಬತ್ತು, ಅದನ್ನ ಮಾಡಿದ್ವಿ.
ಹ್ಞೂ. ಹ್ಞೂ, ಮನ್ಯಾನವ್ರು ಹೆಂಗೆ ಸಹಕಾರ ಕೊಟ್ರು?
ಮನ್ಯಾನವ್ರು ಎಕ್ದಮ್ ಸಹಕಾರ ಕೊಟ್ಟರು.
ಹಾಂ.
ನಮ್ಮ ಅಣ್ಣಗಳು, ನಮ್ಮ ತಮ್ಮ ಒಬ್ಬ ರಾಜ್ಕೋಟ್ಗೆ ಅದಾನ್ರಿ, ಅಣ್ಣಗಳು ಪುನಾಕ್ ಇರ್ತಾನೆ ರೀ.
ಹಾಂ.
ಹಿಂಗೆ ಕರ್ತಿ ಹಿಂಗೆ ಕೊಡೋದೈತಿ, ಇದು ಮಾಡೋದೈತಿ ಅನ್ನೋದ್ ಕೈಲೆ ಇದನ್ಯಾಕೆ ಕೇಳ್ಕೊತ ನಿಂತಿದ್ದೆ ಅಂತೇಳಿ ಅವ್ರ ಹಿಂಗಾಗಿ.
ಹಾಂ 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 ಹಾಂ, ಒಟ್ಟು ಗ್ರಾಮಕ್ಕೊಂದು ಸೇವೆ ಮಾಡಿದ್ರಿ.
ಹಾಂ, ಅದು ನನಗೆ ಸೇವಾ ಅನ್ನೋದಕ್ಕಿಂತ ನಮ್ಮ ಅಪ್ಪಗಳಿಗೆ ತ್ರಾಸ ಏನಾಯ್ತಲ್ಲ ಅದೆಲ್ಲ ಇದನ್ನಾಗಿ ಮಂದಿಗೂ ಈ ಥರ ಆಗಬಾರ್ದು ಮತ್ತು ಹಿರಿಯರ ಮೇಲೆ ಒಂದು ಸ್ವಲ್ಪ ನಮಗೆ ಭಕ್ತಿ ಒಂದು ಜರ ಹೆಚ್ಚು ನನಗೆ.
ಹ್ಞೂ, ಮಂದಿಗೆ ಆಗಬಾರ್ದತ್ತು.
ಇಂಥದ್ದು ಎಲ್ಲರೂ ಹೆಗಲಿಗೆ ನಾನೇ ಇರ್ಬೇಕಂತ ಹೇಳಿ ಈ ರೀತಿ ನನ್ನ ತಲೆಯಾಗ ನನಗೆ ಇದು ಅವಕಾಶ ಕೊಟ್ಟದಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಆಯ್ತು ರೀ.
ಆಯ್ತು ಆಯ್ತು. ಹ್ಞೂ. ಎಲ್ಲಿ?